ಚಿನ್ನು, ಅಮ್ಮ ಇಲ್ಲವ? ಎಲ್ಲ ಹೋಗದೆ ಕಣ್ಲತಕ. ಎಲ್ಲಿಗೆ ಹೋಗಿದ್ದದವ? ಅದೇ ಯಾರ ಮಂತಕ್ಕೆ ಹೋಗಿದ್ದದ ಗೊತ್ತಿಲ್ಲ. ಅದಕ್ಕೆ ಬಂದೆ ಕಣವ, ನಾವು ಬೆಂಗಳೂರಿಗೆ ಹೋಯ್ತಾ ಇದ್ದೋ. ಏನ್ ಲತಕ, ಯಾಕೆ? ಏನು ಇಲ್ಲ ಕಣ್ಮಗ, ಹಿಂಗಾದ್ರೆ ಇಲ್ಲಿ ಕುತ್ಕೊಂಡು ನಾವು ಏನು ಮಾಡೋಕ್ಕದದು? ಅದಕ್ಕೆ ನಮ್ಮ ಮನೆಯವರು ಹೋಗೋದ ನಡಿಯತ್ತಾಗ ಬೆಂಗಳೂರಿಗೆ, ಅಲ್ಲೇ ಏನಾದ್ರು ಫ್ಯಾಕ್ಟ್ರಿ ಗಿಕ್ಟ್ರಿ ಸೇರ್ಕೊಂಡು ಹೆಂಗೋ ಕಾಲ ಕಳ್ಕೊ ಬರೋಕ್ಕಾಯ್ತದೆ ಅಂತ ಅಂತವ್ರೆ. ಆಮೇಲೆ ಲೋನ್ ಅದಲ್ಲವ, ಮನೆ ಮೇಲೆ ಲೋನು ತೀರಿಸ್ಬೇಡ್ದ, ಇನ್ನು ಮನೆ ಕಳ್ಕೊಳಕ್ಕದ. ಅದಕ್ಕೆ ಗೇದ್ಬಿಟ್ಟು ಅಲ್ಲೇ ಏನಾದ್ರು ಕೆಲಸ ಸೇರ್ಕೊಂಡು ಸಂಪಾದನೆ ಮಾಡಿಬಿಟ್ಟು ತಗೆ ಅದೊಂದು ಲೋನ್ ತೀರ್ಸೋ ಗಂಟಲ್ಲಿ ಇರೋದ ಅಂತ ಹಂಗೆ ಮಾತಾಡ್ಕೊಂಡಿವಿ ಕಣವ. ಅದಕ್ಕೆ ಹೋಯ್ತಾ ಇದ್ದು ನಾಳೆಗೆ ಕೊನೆದಾಗ ಮಾತಾಡ್ಸ್ಕೊಂಡು ಹೋಗೋದ ಅನ್ಕ ಬಂದೆ. ಅಯ್ಯೋ ಕಮಲಕ್ಕ, ಬೇಡ ಕನಕ, ಹಂಗೆ ಮಾತ್ರ ಮಾಡಬೇಡಿ ನೀವು. ನಮಗೆ ಹಂಗೋ ಪಾಪ ಟೈಮ್ ಪಾಸ್ಗೆ ನೀವು ಒಬ್ಬರಿದ್ರಿ, ನೀವು ಹೊಂಟೋದ್ರೆ ಹೊಸಿ ಬೇಜಾರಾದದ. ಅಯ್ಯೋ, ಏನವ ಮಾಡಿ, ನಮಗೂ ಇಷ್ಟ ಇಲ್ಲ ಊರು ಬಿಟ್ಟು ಹೋಗೋಕ್ಕೆ. ಪರಿಸ್ಥಿತಿ ಹಂಗೆ ಅದಲ್ಲ, ಏನು ಮಾಡೋದು ಹೇಳು, ಫೋನೇ ಬೇಕು. ನೀವೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಿ ಸಾಲ ಸೋಲ್ಕೆ? ಅಯ್ಯೋ ಲತಕ್ಕ, ಏನು ಮಾಡಬೇಕು ಅಂತನೂ ಗೊತ್ತಾಯ್ತಿಲ್ಲ ನಮಗೂ. ಲತಾ, ಕಮಲಾಂಟಿ, ಏನೋ ಏನು ನೆನೆ ಇದ್ರ ಮನೆ ತಕ್ಕೆ ಬಂದಿಲ್ವಲ್ಲ, ಎಲ್ಗೊಂಟೋಗಿದೆ? ಅಯ್ಯೋ, ಎಲ್ಲ ಬಿದ್ದೋಗನಂಟಿ, ಎಲ್ಲೂ ಹೋಗಿತಿಲ್ಲ ಕಣಂಟಿ. ಮನ್ಸಲ್ಲಿ ನೆಮ್ಮದಿ ಅನ್ನೋದಿಲ್ದೋದ್ಮೇಲೆ ಎಲ್ಲಿಗೋಗಿ ಏನು ಪ್ರಯೋಜನ ಸುಮ್ಕಿರಂಟಿ. ಯಾರಿದಾರ ನನಗೆ ಹೋಗಕ್ಕೆ ನಾನು? ನೀವು ಬರ್ನೇಲ್ವಲ್ಲ ಆಂಟಿ ಮನೆ ತಕ್ಕೆ? ಅಯ್ಯೋ ಲತಾ, ಸುಮ್ಕಿರ್, ನಮ್ಮ ಮನೆ ಪರಿಸ್ಥಿತಿ ಹೇಳಕ್ ತೀರ್ದು ಕಣವ. ಮನೇಲಿ ಒಂದು ಈರುಳ್ಳಿ ಇಲ್ಲ, ಒಂದು ಬೆಳ್ಳುಳ್ಳಿ ಇಲ್ಲ, ಒಂದು ಟಮಾಟೆ ಇಲ್ಲ, ಏನೂ ಇಲ್ಲ ಕಣವ. ಹಾಳಾಗ್ ತೊಡಗಲಿ ನಮ್ಮ ಮನೆನೇ ಹಾಳು ಮಾಡ್ಬಿಟ್ಲು, ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ಕಣವ, ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು. ನಾನೇನು ಮಾಡಿದೆ? ನೀನು ಸುಮ್ಮನಿದ್ದ, ನೀನು ತಾನೇ ಅವ್ರಿಗಲ್ಸಿದ್ದು ಚಿನ್ನು ಲತಾಕ್ತ ಹೊಡ್ಕತ್ತಾಳ, ನೀನು ಹೊಡ್ಕೋ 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 ಅಂದ್ಬಿಟ್ಟು ಈಗ ಮಾತಾಡ್ತೀಯ ನೀನು. ಸುಮ್ಮ ಮಾರ ಮರೋದಿಲ್ಲ, ನಾನು ಸುದ್ದಿ ಮಾತಾಡ್ಬೇಡಕನಮ್ಮ ನೀನು. ಕುತ್ಕೋವ ಸಾಕು, ಕುತ್ಕೋ ಬಾಯಿ ಮುಚ್ಕೊಂಡು. ಬರೀ ಬಾಯಿ ಕಡ್ಸ್ಕೊಂಡ್ ಬಾಯಿ ಕಡ್ಸ್ಕೊಂಡು ನಿಂತು ಇದೇ ಆಗೋಯ್ತು ಕಣೆ. ಹೆಂಗಾಗದೆ ಗೊತ್ತಪ್ಪ ತಾಯಿ ನಮ್ಮ ಮನೆ ಒಳಗೆ ಪರಿಸ್ಥಿತಿ, ಲೋನ ಹೆಂಗೆ ಕಟ್ಟೋದು ಅನ್ನೋದು ಅದೇ ಒಂದು ಗಾಬರಿ ಆಗ್ಬಿಟ್ಟದ ನನಗೆ. ಬೆಳಗಾನ ನಿದ್ದೆ ಬರೋಕಿಲ್ಲ, ಕುಂತು ಮಾಡ್ತಾರೆ, ಕುತ್ಕೊಂಡು ಕಾಲ ಕಳೀತಾ ಕುಂತೀನಿ ಕಣವ. ನಿದ್ದೆ ಬರ್ದಾನೆ ಯಾವ ಥರ ಅನ್ಭವಿಸ್ತೇವೆ ನರ್ಕವ ಅಂತ ನನಗೆ ಗೊತ್ತು, ಇವಳಿಗೆ ಏನು ಗೊತ್ತು ನೋಡಿ ಹೆಂಗೆ ಮಾತಾಡೋಳು, ಹೆಂಗೆ ಮಾತಾಡೋಳು ನೋಡ್ಲತ್ತ. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರ್ ಕಮ್ಲಕ್ಕ, ಇನ್ನೇನು ಮಾತಾಡಿ ಏನು ಪ್ರಯೋಜನ, ಎಲ್ಲ ಮುಗ್ದೋಗಿರೋ ಕತೆಗೆ ಮಾತಾಡಿ ಸುಮ್ಮನೆ ಯಾಕೆ ಬಾಯಿ ಯಾಕೆ ನೋಯಿಸ್ಕೊಂಡು ಸುಮ್ಕಿರು. ಅಯ್ಯೋ ಆಮೇಲೆ ಯಾಕ ನಾವು ಬೆಂಗ್ಳೂರಿಗೆ ಹೋಯ್ತೇವಿ ಕನಕ ನಾಳಿಕೆ. ಬೆಂಗ್ಳೂರಿಗೆ ಯಾಕವ? ಇನ್ನು ಏನು ಮಾಡೋದು ಈಗ, ಲೋನು ಪಾನು ಅಂತ ತೀರ್ಸ್ಕೋಬೇಕಲ್ವ. ಇನ್ನು ಇಲ್ಲಿ ಕೂಲಿ ಕೆಲ್ಸಕ್ಕೆ ಹೋದ್ರೆ ಆಡ್ಕೋತಾರೆ ಅವರು. ಅದಕ್ಕೆ ನಡಿ ಬೆಂಗ್ಳೂರು ಕಡೆ ಕೊಂಟೋಗದ ಅಂತ ಅನ್ಕೊಂಡು ಯಾರೋ ಪರಿಚಯ ಇದ್ದಾರಂತೆ, ಹೋಗದ ನಡಿ ಅನ್ಕೊಂಡು ಹಂಗಂತವ್ನಿ ನಮ್ಮ ಗೋವಿಂದ. ಅದಕ್ಕೆ ಹೋಗಕ್ಕೆ ಅಂದ್ಬಿಟ್ಟು ನಾಳೆಗೆ ಅಷ್ಟೊತ್ತಿಗೆ ಒಂದು ಹೊತ್ತಿನಲ್ಲಿ ಮನೆ ಖಾಲಿ ಮಾಡ್ಕೊ ಹೋಯ್ತೀವಿ. ಲೋನು ಪಾನು ಎಲ್ಲ ತೀರಿಸ್ಬಿಟ್ಟು ಅಮ್ಮಯ್ಗೆ ಆಮೇಲೆ ಊರಿಗೆ ಬರ್ತೀವಿ. ಇಲ್ಲಾಂದ್ರೆ ಆಡ್ಕೊಳಕ್ಕಿಲ್ವ ನೋಡು, ಮನೆ ಮೇಲೆ ಲೋನ್ ತಗೊಂಡು ಕಟ್ತಾನೆ, ಮನೆ ಯಾರ ಜಗ್ಸ್ತಾ ಅಂತ ಅನ್ಸ್ಕೊಳಕ್ಕದ. ಅದಕ್ಕೆ ಲೋನ್ನಾರು ತೀರಿಸ್ಬೇಕಲ್ಲ, ಅದಕ್ಕೆ ಹೋಯ್ತೇವಿ ಬೆಂಗ್ಳೂರಿಗೆ. ಹಿಂಗೆ ಅಂತಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ದೂರದ ಬೆಟ್ಟ ನುಣ್ಗೆ ಅಲ್ಲಿ ಅಲ್ಲಿ ಏನು ಸಂಪಾದನೆ ಮಾಡೋಕ್ಕಾಗದವ? ಗೇದಿ ಗೇದಿ ಬಾಡಿಗೆ ಕಟ್ಬಿಟ್ಟು ಬರ್ಬೇಕಾಯ್ತದೆ. ಬಾಡಿಗೆ ಕಟ್ನೇಬೇಕಲ್ಲ ಆಂಟಿ, ನಿನ್ನ ಪುಕ್ಸಟ್ಟೆ ಮನೆ ಕೊಟ್ಟಾರ ಕೊಡೋರು? ಬಾಡಿಗೆ ಬಾಡಿಗೆ ಕಟ್ನೇಬೇಕು. ಹೊಸ ಅಳತೆ ಖರ್ಚು ಮಾಡ್ಕೊಂಡು ಹೆಂಗೋ ಮಾಡ್ಕೊಂಡು ತಗೆ ಅದೊಂದು ಲೋನ್ ತೀರೋ ಗಂಟೆ ಅಷ್ಟೇ. ಇನ್ನು ಒಂದು ತಿಂಗಳ ಲೋನ್ ಕಟ್ನಿಲ್ಲ ಅಂದ್ರು ಬೀಗ ಹಾಕಾರಂತಲ್ಲ ಮನೆಗೆ. ಉಂಕನವ ಅದೇ ತಲೆ ಕೆಟ್ಟೋಗದ್ ನನಗೆ, ಏನಪ್ಪ ಎಂತಪ್ಪ ಏನು ಮಾಡೋದಪ್ಪ ಅಂತ ಅದೇ ಒಂದು ಗಿಲ್ಲಿ ಹಿಡ್ಕೊಂಡಂಗೆ ಏತ್ನೆ ಹಿಡ್ಕೊಂಡು ಕುಂತದ್ ನನಗೆ. ಅದಕ್ಕೆ ಕಣಂಟಿ ಇನ್ನು ಬೀಗ ಹಾಕ್ದಾಗ ಹುಸಿ ಆಡ್ಕೊಂಡಾರ ಆ ಬಡೆ ಆಗಿರೋದೇ ಸರಿ ಅಂತ ನಮ್ಮ ಮನೆ ಜನಗಳು ನಿಂಗೆ ಗೊತ್ತಲ್ಲ ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ. ಅದಕ್ಕೆ ಹಂಗೆ ಅನ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಅತ್ತಾಗ ಇಬ್ರು ಮಾತಾಡ್ಕೊಂಡಿವಿ. ಪಾಪ ನನಗೆ ನೀವೇ ಜ್ಞಾಪಕಕ್ಕೆ ಬಂದ್ರಿ.
ಅದಕ್ಕೆ ಹೇಳದ ಬಂದಿರ ಹೆಂಗೆ ಅಂತ ಕೇಳದ ಅನ್ಕ ಬಂದೆ. ಹೆಂಗ್ ಮಾಡೋದು ಚಿನ್ನು? ಹೆಂಗ್ ಮಾಡೋದು ಅಂದರೆ, ಓ, ನನಗೆ ಮಾತ್ರ ಕೆಲಸ ಪಲ್ಸ ಮಾಡೋಕೆ ಆಯ್ಕಿಲ್ಲ ಕಣಮ್ಮ, ನನಗೆ ಆಯ್ಕಿಲ್ಲ ನೋಡು. ಹಿಂಗೆ ಕಣವ ಲತಾ, ಹಿಂಗೆ ಇವಳು ಬುದ್ಧಿ ಕಲ್ತಿರೋದು. ಆಡಿ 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 ಇಸ್ಪಿಟಾಡಿ ಮನೆ ಹಾಳು ಮಾಡ್ಬಿಟ್ಲು. ಈಗ ಹಿಂಗಂತಾಳಲ್ಲ, ನಾಚ್ಕಾಯ್ಕೆ ಇವಳಿಗೆ. ಇನ್ಯಾರು ತೀರ್ಸರು? ಈಗ ಒಬ್ರಿಗೆ ಎದ್ದಿದ್ದು ಮನೆ ಖರ್ಚ್ಕೋವೆ ಬಾಡಿಗೆಗೂ ಆಯ್ತದೆ, ಇನ್ನೊಂದು ಲೋನ್ ಕಟ್ಕೊಳಕ್ ಆಯ್ತದೆ. ಹಂಗೆ ಮಾಡ್ಕೊ ಹೋಗ್ತಾನೆ ಲೋನ್ ಉಪಾಯ ತೀರ್ಸ್ಕೊ ಊರು ಬರೋಕ್ಕಾಗೋದು. ನನ್ನ ಕೈ ಕೆಲಸ ಆಯ್ಕಿಲ್ಲ ಅಂತ ಈಗಲೇ ಹೆಂಗಂದ್ರೆ ಇವಳು ಮಾಡ್ದಂಗೆ ಆಯ್ತ ತಾಯಿ, ಮಾಡ್ದಂಗೆ ಐತ ಕೆಲಸವ. ಇವಳು ಹಿಂಗ ಬುದ್ಧಿ ಕಲಿಯೋದು ಮಕ್ಕಳು. ಅಯ್ಯೋ ಕಾಣೆ ಕಣವತ್ತಾಗೆ, ಇವಳು ಕಟ್ಕೊಂಡು ನಾನು ನಮ್ಮ ಮನೆನೇ ಹಾಳು ಮಾಡ್ಕೊಂಡೆ ತಗೆ. ಸುಮ್ಕಿರು. ಹಿಂಗೆ ಹುಚ್ಚಮ್ಮ ನಿನಗೆ, ನಾನೇ ನಮ್ಮ ಮಾಡಿದೆ ತಲೆ ಕೆಟ್ಟೋಗಿದೆ ನಿನಗೆ. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ಹ್ಞೂ, ಹುಚ್ಚು ಬರಬೇಕು ನನಗೆ, ಅದೊಂದು ಬಾಕಿ ಆಗದೆ. ನಿನ್ನ ನನ್ನ ಮನೇಲಿ ಒಳಗೆ ಇರ್ಸ್ಕೊಂಡಲ್ಲ, ಅದೇ ತಪ್ಪು ಮಾಡಿದ್ ನಾನು. ನಿನ್ನ ಇರ್ಸ್ಕೊಂಡೆ ದೊಡ್ಡ ತಪ್ಪು ಮಾಡಿದೆ ನಾನು. ಹೋಗು ಕಡ್ದು ನಿನ್ನ ಗಂಡ ಮನೆಗೆ ಅಂತ ಉಗ್ದು ಕಳ್ಸಿರ್ ನಾನು. ಎಲ್ಲ ಸರಿಯಾಗಿರೋದು. ನಿನ್ನ ಇರ್ಸ್ಕೊಂಡಲ್ಲ, ಅದಕ್ಕೆ ನನ್ಗೆ ಹುಚ್ಚು ಬರ್ಸ್ನೇ ಬೇಕು ನೀನು ಬಿಡು. ಲೂಜು ಬರ್ಸ್ಬೇಕು, ಹುಚ್ಚು ಬರ್ಸ್ಬೇಕು. ಹೆಂಗೆ ಮಾತಾಡ್ತಾಳೆ ನೋಡು, ಸಿ ಹತೋಟಿ ಹೆಂಗೆ ಮಾತಾಡು ನೀನು. ಹೇಗೆ ಇಷ್ಟು ಬೆಂಕಿ ಗೇಯಕ್ಕೆ ಹಾಕಿಲ್ಲ, ಗೆತ್ತಕ್ಕಾಕಿಲ್ಲ. ಓಹೋ, ಹಂಗೆ ಬಂದ್ಬಿಡು. ನಾನು ಗೆದ್ದು ಗೆದ್ಕೊಂಡು ಇಕ್ತೀನಿ. ನೀನು ಮುದುಕಿ ಆಗಿದೆಯಲ್ಲ, ನಾನು ಹುಡುಗಿ ಅಲ್ವಾ? ಎಷ್ಟು ಮಟ್ಕಾಡಾಳ ಆಂಟಿ. ಸುಮ್ಕಿರಿ ಈಗ, ಸುಮ್ಕಿರಿ. ನೀವಿಬ್ರು ಯಾಕೆ ಅದಾಡಿರಿ? ಸುಮ್ಕಿರಿ ಆಂಟಿ. ಹಂಗಾರ ಲತಾ, ಅರ್ಥ ಮಾಡ್ಕೋಬೇಕು ನಮ್ಮ ಪರಿಸ್ಥಿತಿ ಹಿಂಗಾಗದೆ. ನಮ್ಮ ಮೇ ಕೇಳಲಿಲ್ಲ ಅಂದ್ರೆ ಅರ್ಧವ ಹುಸಿ ಆಡ್ಕೊಂಡಾರವ. ನನ್ನ ಸಾವಂತಿ ಯಾವ ಥರ ನನ್ನ ಮೇಲೆ ಟೀಕೆ ಮಾಡ್ಕೊಂಡು ಹೆಂಗೆ ಹೆಂಗೆ ಮಾತಾಡ್ತಾಳೆ ಗೊತ್ತಾ? ಜಗಲಿ ಮೇಲೆ ಕುತ್ಕೊಂಡು ಅತ್ತೆನೂ ಸೊಸುವೆ ವಾಲಾಡು ವಾಲೆ ಕಳ್ಕೊತಾವ್ರೆ ಕಣವೆ. ಏನು ಸೀಮ್ಗಿಲ್ ಸೊಸೆ ತಂದ್ಬಿಟ್ಟಿನಿ ಅಂತ ಹಲ್ಲುಬ್ಬಿ ಹೆಂಗಾಡ್ತಾಳೆ ಗೊತ್ತಾವಳು? ಯಾವ ಥರ ಆಡ್ತಾಳೆ ಅಂತ ಮತ್ತೆ ದುಂಡ್ ದುಂಡ್ಗೆ ಹೊಡೆದಾಕ್ಬಿಟ್ಟು ಹಲ್ಲು ಉದುರಿಸ್ಬಿಡೋಣ ಅನ್ಸ್ಬಿಟ್ಟ ನನಗೆ. ಆ ಥರ ಆಡ್ತಾಳೆ ಗುರ್ಸಟಿ ಅವಳು ಲೋಪರ್ ಮುಂಡೆ. ಆ ಥರ ಮಾತಾಡ್ಕೊಂಡು ನಮಗೆ ಎಷ್ಟು ನೋವು ಕೊಟ್ಟವಳೆ ಅಂತ ನಮ್ಗೆ ಗೊತ್ತು ಕಣವ, ಇವಳಿಗೇನು ಗೊತ್ತು? ಅವ್ರ ಆಟಗಳ ನೋಡಕ್ಕೆ ಆಯ್ತಿರ ನನಗೆ ಇಲ್ಲಿ ಇತ್ಕೊಂಡು. ಮೊದ್ಲು ಎಷ್ಟೋ ಕರೆದೋಗೋಣ ನಂಗಾಗದೆ. ಹೊಸ್ದಾಗಿ ಮದುವೆ ಆಗಾರಲ್ಲ, ಈಗ ಹೆಂಗೆ ಹೆಂಗೆ ಎಲ್ಲ ಕಿಸಿ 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 ಕುತ್ಕೊಂಡು ಜಗಲಿ ಮೇಲೆ ಕಿಸಿತಾ ಕುತ್ಕೊತಾರೆ. ನನ್ ಹೊಟ್ಟೆ ಉರ್ಸ್ಬೇಕು ಅಂತಾನೆಯ ಅವ್ರು ಉದ್ದಾರ ಅದಾರ, ಯಾಕುಟ್ಟೋಯ್ತಾರೆ. ನನ್ಗೆ ಇಷ್ಟೊಂದು ಅಯ್ಯೋ ಅನ್ಸಿದ್ರೆ ಒಳ್ಳೇದಾಯ್ಕಿಲ್ಲ ಅವ್ರಿಗೆ. ತಿವಿಕಂತೂ ಹೋಗವೆ. ಇಲ್ಲಿ ನಮ್ಗೆ ಅವ್ರ ಆಟಗಳು ನೋಡ್ಕೊಂಡು ಇರಕ್ಕಾಯ್ತಿಲ್ಲ. ಇಲ್ಲಿದ್ರೆ ಹುಚ್ಚು ಬಂದ್ಬಿಡ್ತದಿಲ್ಲ ತಾ. ಕೈಲಿ ಕಾಸಿಲ್ಲ, ಏನು ಮಾಡ್ಬೇಕು ಅಂತ ತಲೆ ಓಡಕ್ಕಿಲ್ಲ. ಸುಮ್ಮನೆ ಯತ್ನೆ ಮಾಡ್ಕೊಂಡು ಇಲ್ಲಿ ಕುತ್ಕೊಳ್ಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ ಕಣವ. ಗೋವಿಂದ ಒಪ್ಕೊಂಡಿದ್ದಾನೆ ಹೋಗಕ್ಕೆ. ಅವನೇ ಅಂದಿದ್ದು ಕಣಂಟಿ, ಅವನೇ ಹೋಗದ ಬಾ ತಗೆ, ಇಲ್ಲಿ ಕೂತ್ಕೊಂಡ್ರೆ ಆಯ್ಕಿಲ್ಲ ಅಂತ ಅಂದಿದ್ದ ಅವನೇ. ಹೆಂಗೋ ಬಿಡು, ಈಗ್ಲಾರೆ ದೇವ್ರಿಗೆ ಜ್ಞಾನ ಕೊಟ್ಟನಲ್ಲ, ಎಲ್ಲಾನು ಹಾಳು ಮಾಡಿ ಗುಡ್ಸಿ ಗುಂಡಾತ್ರ ಮಾಡ್ಬಿಟ್ಟು, ಗುಡ್ಸಿ ಗುಂಡಾತ್ರನೇ ಮಾಡ್ದ ಕಣಂಟಿ. ನಿಜಕ್ಕೂ ನಮ್ಮ ಮನೇನೆ ಹಾಳು ಮಾಡ್ಬಿಟ್ಟು ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳಂಗ್ ಮಾಡ್ದಕಂತ ಹೇಳಿ. ಯಾಕೆ ಕಟ್ಕೊಂಡರು? ನಮ್ಮ ಕಷ್ಟ ನಮ್ಗಿರ್ತ ಸಾವಿರವ, ಅವ್ರಿಗೋಸ್ಕರ ನಾವು ಬದುಕಕ್ಕಾಗದಲ್ಲ. ನೀನು ಸರಿ ಬಿಡು, ಆಡ್ಕತ್ತಾರೆ ಬಿಡ್ತಾರೆ ಅನ್ಕೊಂಡು ನೀನು ಕುತ್ಕೊಬಿಡ. ನಡಿ ಹೋಗದ. ಯಾವಕ್ಕೆ ಆಟ ಕೇಳ್ಕೊಂಡಿದ್ದೀರಾ? ಹ್ಞೂ, ಆಟ ಕೇಳಿವಿ ಕಣಂಟಿ. ಗ್ಯಾಸು ಸಿಲಿಂಡ್ರು ಪಾತ್ರೆಗಳೆಲ್ಲ ಬೇಕಲ್ಲ, ಇನ್ನು ಅಲ್ಲಿ ತಗೊಳ್ಳೋದಂದ್ರೆ ಹೊಸಿ ದುಡ್ಡು ಅದದ. ಅಯ್ಯೋ, ಅಲ್ಲಿ ತಗೊಳ್ಳೋದೇ. ಹ್ಞೂ ಅಬ್ಬ, ಮಾಡೋದು ಮಾಡ್ತವೆ. ಒಂಚೂರು ದೊಡ್ಡ ಆಟ ಮಾಡಕ್ಕೆ ಕೇಳವ. ದೊಡ್ಡ ಆಟ ಮಾಡಕ್ಕೆ ಕೇಳು, ನಾನು ಕಾಸು ಕೊಡ್ತೀನಿ. ಹ್ಞೂ ಸರಿ ಆಂಟಿ, ಹೇಳ್ತೀನಿ ಬಿಡಿ ಅವ್ರಿಗೆ, ಹೇಳ್ತೀನಿ. ಹೆಂಗಾರು ಮಾಡಿ ತಗೊಂಡೋಗ್ಬಿಟ್ಟು ಅಲ್ಲೊಂಚೂರ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಸೇರ್ಕೊಬಿಟ್ರೆ ಅಲ್ಲೇ ಸರಿ ಆಯ್ತದೆ. ಹ್ಞೂ ಕತ್ ನಡಿಯವ, ಏನು ಮಾಡೋಕ್ಕಾಗಿಲ್ಲ. ಹೊಸಿ ಸಾಲಾಗಿಲ್ಲ ತೀರ್ಸ್ಕೊಳಗಂಟ ಇರಬೇಕು ಕತೆ. ಹ್ಞೂ, ನಾವು ಅಲ್ಲೇ ನಿಮ್ಮ ಮನೆ ಗೊತ್ತಿಲ್ಲ, ಒಂದು ಬಾಡಿಗೆ ಮನೆ ಮಾಡ್ಕೊತೀವಿ ಅತ್ತಾಗೆ, ಇನ್ನೇನು ಮಾಡೋದು? ಹ್ಞೂ ಸರಿ ಸರಿ ಆಯಿತು ಕಣಂಟಿ, ಹಂಗಾರೆ ಹೇಳೋಣ. ಹಂಗೂ ಅವರು ಬಿಡು ಪಾಪ, ಅವ್ರು ನೆಮ್ಮದಿಯಾಗಿರ್ಲಿ, ನಮ್ಮಿಂದ ಅವರು ಬರೋದು ಬೇಡ ಅಂತ ಅಂದರು. ಅಯ್ಯೋ ಪಾಪ, ಯಾವ ನೆಮ್ಮದಿಯಾಗಿದ್ದವ ಆಂಟಿ, ಏನು ಹೇಳ್ತಾ ಕುಂತದ ಕಂತಿ ಅಂದ್ಬಿಟ್ಟು ಹೇಳಿದ್ಕೆ ಆಯಿತು ಬರಲಿ ಬಿಡು ಅಂತ ಅಂದರು. ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ ಕಣಂಟಿ. ಸರಿ ಕಣವ, ಆಯಿತು. ಹೆಂಗೋ ಸದ್ಯಕ್ಕೆ ನೀನಾರೇ ನಮಗೆ ಒಳ್ಳೇದು ಬಯಸ್ತೀಯ ಕಣವ. ನಿಜಕ್ಕೂ ನಮ್ಮ ಪರಿಸ್ಥಿತಿ ಹೆಂಗಾಗದೆ ಗೊತ್ತಾ? ಅಯ್ಯೋ ಭಗವಂತ. ಆಯಿತು ಸುಮ್ಕಿರಂಟಿ, ಎಲ್ಲ ಸರಿ ಆಯ್ತದೆ, ಇನ್ನೇನು ಮಾಡೋಕ್ಕಾಗಿಲ್ಲ. ಧೈರ್ಯ ತನ್ಕೋಬೇಕು ನಾವು, ಇಲ್ಲ ಅಂದಿದ್ರೆ ಆಯ್ಕಿಲ್ಲ ಕಣಂಟಿ. ನಿಜ ಕಣವ ಲತಾ, ನಿಜ ನಿನ್ನ ಮಾತು. ಧೈರ್ಯ ತನ್ಕಂಡ್ ನಾವು ಇರ್ನಿಲ್ಲ ಅಂದ್ರೆ ಆಯ್ಕಿಲ್ಲ ಯಾವ್ದುವೆ. ಮತ್ತೆ ಆಡ್ಲಿ ಸುಮ್ಕಿರು, ಅದೇನು ಆಡೋರು ಆಡ್ಲಿ ನಡಿ. ಬರಕಾಯ್ತು ನಾ ಕಾಸು ಸಂಪಾದನೆ ಮಾಡ್ಕೊಂಡು ಏನಾದ್ರು ನಾನು ಎಲ್ಲ ಫ್ಯಾಕ್ಟ್ರಿ ಗಿಫ್ಟ್ರಿ ಸೇರ್ಕೊತೀನಿ. ಸರಿ ಆಂಟಿ, ಮನೆಗೆ ಹೋಯ್ತೀನಿ, ಮನೆಯಿಂದ ಫೋನ್ ಮಾಡ್ತೀನಿ, ದೊಡ್ಡ ಆಟನೇ ಮಾಡಿ ಯಾವ ಆಂಟಿಯವರು ಬಂದಾರಂತೆ ಅಂತ. ಕತಿ ಹೇಳತ್ತ ಉಂಗನ್ನೇ ಹೇಳು. ಸರಿ ಆಂಟಿ, ಆಯ್ತು. ಊಟ ಮಾಡವ ಒಂಚೂರ. ಏನು ಮಾಡಿದಿರಂಟಿ? ಅಯ್ಯೋ, ಉಪ್ಪೆಸ್ರು ಮಾಡೀನಿ ಕಣವ, ಉಪ್ಪೆಸ್ರು ಮಾಡೀನಿ. ಏನು ಚಿನ್ನು ಉಣ್ಣೆ ಒಳ್ಳೋಳು ಉಣ್ಣೆ ಕಿಲೋ ಉಪ್ಪೆಸ್ರಲ್ಲಿ ನನಗೆ ಹೊಟ್ಟೆ ಉರಿತದೆ. ಏನು ಮಾಡಿ ಏನು ಮಾಡೋದವ? ಎಲ್ಲನೂ ಗುಡ್ಸಿ ಗುಂಡಂತ್ರ ಮಾಡ್ಬಿಟ್ಲಲ್ಲ, ಇನ್ನೇನು ಮಾಡಂಗಿದದು? ಒಡೆದು ಬಡಿಯೋದು ಮಾಡಿದ್ರೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಳು ಅಂದ್ಬಿಟ್ಟು ಬಲ್ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ಅಯ್ಯೋ ಆಂಟಿ, ಒಡೆಯೋದು ಬಡಿಯೋದ್ರಿಂದ ಏನು ಸಾಧಿಸಕ್ಕದ? ಸುಮ್ಕಿರಿ. ಒಡೆಯೋದು ಬೇಡ, ಬಡಿಯೋದು ಬೇಡ, ಸವಾಸು ಬೇಡ, ಸುಮ್ಕಿರಂಟಿ ನೀನು. ಸರಿ ಆಂಟಿ, ಆಯಿತು. ಹೋಗಿ ಗೋವಿಂದನಿಗೆ ಫೋನ್ ಮಾಡ್ತೀನಿ. ಸರಿ ಸರಿ ಆಯಿತು, ಮಾಡೋಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.